ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು ಬಡ ದೋಸ್ತಲ್ಲ ಗಾಡಿ ಕಳಿಸಿರೋದು?
ಹ್ಞೂ, ಹೌದು ಸರ್.
ಬಡ ದೋಸ್ತ್ ಮಾಡಲ್ ಎಷ್ಟು ಗಾಡಿ ಇದೆ?
ಹಲೋ.
ಗಾಡಿ ಮಾಡಲ್ ಎಷ್ಟಿದೆ?
ಸರ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸರ್.
ಟ್ವೆಂಟಿ ಫೋರ್ ಮಾಡಲಾ?
ಹಾಂ ಸರ್.
ಓನರ್ ಎಷ್ಟಾಗಿದಾರಣ್ಣ?
ಸರ್, ಫಸ್ಟ್ನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸು, ಇನ್ಸೂರೆನ್ಸು ಎಲ್ಲ ಎಫ್ ಸಿ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಇದೆ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಸರ್, ಅರವತ್ತೈದು ಸಾವಿರ ಓಡೈತೆ ಸರ್.
ಅರವತ್ತೈದು ಸಾವಿರ ಹೊಡುತ್ತೆ.
ಹಾಂ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಎಲ್ಲ ನೈಂಟಿ ಪರ್ಸೆಂಟ್ ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಬಂದುಬಿಟ್ಟು ಒಂದು ಹದಿಮೂರು ಹದಿನಾಲ್ಕು ಬರುತ್ತೆ ಸರ್.
ಯಾವ್ದು ಐಫೋನ, I I ತ್ರೀನ, I four ಇದು?
I four sir.
I four ಗಾಡಿ.
ಹಾಂ ಸರ್.
ಆ್ಯಡ್ ಬ್ಲೂ ಬರುತ್ತಾ?
ಹಾಂ, ಎರಡು ಬ್ಲೂ ಇದೆ ಸರ್.
ಆ್ಯಡ್ ಬ್ಲೂ ಐತೆ.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಅಣ್ಣ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಮಾಮೂಲಿ ಶೋರೂಮ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ.
ಹಾಂ ಸರ್, ಹಾಂ.
ಡೆಂಟು ಕ್ರಚಸ್ ಏನಿಲ್ಲ?
ಏನು ಏನಿಲ್ಲ ಸರ್, ಆ ಥರ ಏನಿಲ್ಲ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಶೋರೂಮ್ದೆ ಸರ್, ಏನು ಇದೆ ಅದೇ ಮೇಂಟೆನೆನ್ಸು.
ಸರ್, ಮೇಂಟೈನ್ ಮಾಡಿದ್ದೀರಾ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ದೀರಾ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಲೈಟಿಂಗ್ಸ್ ಹಾಕ್ಸಿದ್ದೀರಾ?
ಹಾಂ, ಲೈಟಿಂಗ್ಸು ಮಾಮೂಲಿ.
ಡೋರ್ ವೈಸರ್?
ಹಾಂ ಸರ್.
ಬಾಡಿ ಕಟ್ಸಿದ್ದೀರಾ ಒಂದು?
ಹಾಂ, ಬಾಡಿ ಕಟ್ಸಿದ್ದೀವಿ.
ಎಲ್ಲೈತೆ ಇವಾಗ ಲೊಕೇಶನ್ ಗಾಡಿ ಇದು?
ಸರ್, ಹಿರಿಯೂರು ಸರ್ ಇದು ಲೊಕೇಶನು.
ಹಿರಿಯೂರು.
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಸರ್, ಲೋನ್ ಇದೆ ಸರ್.
ಲೋನ್ ಲೋನ್ ಇದೆಯಾ?
ಹಾಂ ಸರ್, ಇದೆ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಮಾಡ್ತೀರಾ?
ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ.
ಇ ಎಮ್ I ಎಷ್ಟು ಬರುತ್ತಣ್ಣ ತಿಂಗಳಿಗೆ?
ಸರ್, ಇಪ್ಪತ್ತೆರಡು ಸಾವಿರದ ಮುನ್ನೂರು ರೂಪಾಯಿ ಬರುತ್ತೆ ಒಂದು ಇ ಎಮ್ ಐ.
ಹ್ಞೂ
ಐದು ವರ್ಷಕ್ಕೆ ಹಾಕ್ಸಿದ್ವಿ.
ಇವಾಗ ಎಷ್ಟು ಕಟ್ಟಿದ್ದೀರಾ?
ಅದು ಹದಿನಾರು ಕಂತು ಕಟ್ಟಿದ್ದೀವಿ, ಇನ್ನು ನಲ್ವತ್ತಾರು ಕಂತು ಟೋಟಲ್ ಇದೆ ಈಗ.
ನಲ್ವತ್ತಾರು ಕಂತು ಬಾಕಿ ಐತೆ.
ಹ್ಞೂ, ಹೌದು ಸರ್.
ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲಾ?
ಹಾಂ, ಟ್ವೆಂಟಿ ಫೋರ್ ಮಾಡಲು ಸರ್.
ಟ್ವೆಂಟಿ ಫೋರ್ ಮಾಡಲು.
ಹಾಂ ಸರ್.
ಈಗ ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ ಗಾಡಿಗೆ?
ಸರ್, ಒಂದು ಲಕ್ಷ ಕಟ್ಟಿದ್ವಿ.
ಒಂದು ಲಕ್ಷ ಹಾಕಿದ್ದೀರಾ.
ಹ್ಞೂ ಸರ್.
ಇವಾಗ ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಹಿರಿಯೂರು ಸರ್ ಇದು, ಚಿತ್ರದುರ್ಗ ಹತ್ರ ಹಿರಿಯೂರು.
ಹಿರಿಯೂರು. ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಎಪ್ಪತ್ತು ಹೇಳಿದ್ದೀನಿ ಸರ್, ಒಂದು ಅರವತ್ತು ಬಂದರೆ ಬಿಟ್ಬಿಡ್ತೀನಿ ಸರ್.
ಒಂದು ಅರವತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ಹ್ಞೂ ಸರ್.
ಒಂದು ಅರವತ್ತು ಇದು ಫೈನಲ್ ಹೆಚ್ಚು ಕಮ್ಮಿ ಆಗುತ್ತಾನ?
ಹೌದು ಸರ್. ಸರ್, ಫೈನಲಿ ಒಂದು ಎಪ್ಪತ್ತು ಹೇಳಿದ್ದೆ, ಒಂದು ಅರವತ್ತಕ್ಕೆ ಬಿಡ್ತೀನಿ ಸರ್. ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಬಿಡ್ತೀವಿ.
ಇನ್ನೊಂದು ಐದು ಸಾವಿರ ಬಿಡ್ತೀರಾ?
ಹ್ಞೂ ಸರ್.
ಒಂದು ಐವತ್ತೈದು ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ, ಕೊಡ್ತೀವಿ ಸರ್.
ಲೋನ್ ಕಂಟಿನ್ಯೂ.
ಹೌದು sir.
Okay okay update ಮಾಡ್ತೀವಿ ನಾ ಗಾಡಿ.
ಆಯ್ತು ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ.
ಹಾಂ ಸರ್. Okay sir.
Thank you.
ಇದೇ ನಂಬರ್ ಅಪ್ಡೇಟ್ ಮಾಡಿ sir, mobile number.
Okay okay.
Come okay.